ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಈ ದಿನ ನಾನು ನಮ್ಮೂರ ಜಾತ್ರೆಗೆ ಅಂತ ಬಂದಿದ್ದೀನಿ. ಅಂದರೆ ಶ್ರೀ ಮಳೆರಾಜೇಂದ್ರನ ಜಾತ್ರೆ. ಜಾತ್ರೆಗೆ ನಾನು ಲೇಟಾಗಿ ಬಂದೆ, ಅದಕ್ಕೋಸ್ಕರ ಏನು ವಿಡಿಯೋಸ್ ಎಲ್ಲ ಮಾಡ್ಕೊಳ್ಳೋಕ್ಕೆ ಆಗಿಲ್ಲ. ಎಷ್ಟಾಗುತ್ತೋ ಅಷ್ಟೇ ಅದರಲ್ಲೇ ಮಾಡಿ ಹಾಕಿದ್ದೀನಿ ನಾನು. ಜಾತ್ರೆ ವಿಶೇಷ ಏನಂದರೆ, ಜಾತ್ರೆ ದಿನ ಮತ್ತು ಮಾರನೇ ದಿವಸ ಮಾರನೇ ದಿನ ಅದನ್ನು ಹಿಡಿದು ಹಿಂದಿನ ಏಳು ದಿನಗಳ ಕಾಲ ಅಂದರೆ ಒಂಬತ್ತು ದಿನಗಳ ಕಾಲ ಆರತಿಯನ್ನು ಹಿಡಿದಿರ್ತಾರೆ. ಅಂದರೆ ದೇವರಿಗೆ ಆರತಿ ಬೆಳಗೋದು ಒಂಬತ್ತು ದಿನಗಳ ಕಾಲ. ಜಾತ್ರೆ ದಿನಾನೂ ಊರಿನ ಹೆಣ್ಮಕ್ಳು ಎಲ್ಲ ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೂ ಪೂಜೆ ಎಲ್ಲ ಮುಗಿಸ್ಕೊಳ್ಳೋದು ಮತ್ತು ಆರತಿ ಹಿಡಿಯೋದು, ಆರತಿ ಬೆಳಗೋದು ಎಲ್ಲ ಮಾಡಿರ್ತಾರೆ. ಇದೇ ನಮ್ಮೂರಿನ ರಥ, ಅಂದರೆ ಶ್ರೀ ಮಳೆರಾಜೇಂದ್ರ ಸ್ವಾಮಿಯ ರಥ ಜಾತ್ರಾ ಮಹೋತ್ಸವದ್ದು. ಪ್ರತಿ ವರ್ಷಕ್ಕಿಂತ ಈ ವರ್ಷ ಜಾಸ್ತಿನೇ ಜನ ಬಂದಿದ್ರು ಅಂತ ಅನ್ಕೋತೀನಿ. ತುಂಬಾನೇ ಜನ ಇದ್ರು ಈ ವರ್ಷ. ಇದನ್ನ ನೋಡಿ, ಇದು ಇನ್ನೊಂದು ರಥ. ಅಂದರೆ ಒಂಬತ್ತು ದಿನಗಳ ಕಾಲ ಏನು ಊರಿನ ಹೆಣ್ಮಕ್ಳು ಎಲ್ಲ ದೇವರಿಗೆ ಆರತಿ ಬೆಳಗ್ತಿರ್ತಾರಲ್ಲ, ರಾತ್ರಿ ವೇಳೆ ಇದನ್ನು ಎಳಿತಾರೆ. ಜಾತ್ರೆ ದಿನ ಬಿಟ್ಟು ಇದನ್ನು ಡೈಲಿ ಒಂಬತ್ತು ದಿನಗಳ ಕಾಲ ಎಳಿತಾರೆ. ರಥೋತ್ಸವ ಎಲ್ಲ ಚೆನ್ನಾಗಿ ಆಯಿತು. ಜಾತ್ರೆ ಮಾರನೇ ದಿನ ಮತ್ತೆ ಮಠಕ್ಕೆ ರಾತ್ರಿ ವೇಳೆ ಮಠಕ್ಕೆ ಬರೋದು, ಪೂಜೆ ಮುಗಿಸ್ಕೊಳ್ಳೋದು. ತುಂಬಾ ರಶ್ ಇತ್ತು. ಅಲ್ಲಿ ಹೋಗಿ ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ನೋಡಿ, ಇದೇ ನಮ್ಮೂರಿನ ದೇವರು ಅಂದರೆ ಶ್ರೀ ಮಳೆರಾಜೇಂದ್ರ ಸ್ವಾಮಿ ದೇವಸ್ಥಾನ. ತುಂಬಾ ರಶ್ ಇತ್ತು. ಮತ್ತು ಇಲ್ಲಿ ವಿಶೇಷ ಏನಂದರೆ, ಮತ್ತು ಜಾತ್ರೆಯಲ್ಲಿ ಸ್ವೀಟ್ಗೆ ಅಂತ ಮಾದಲಿ ಮಾಡ್ತೀವಲ್ಲ ನಾವು, ಅದರಲ್ಲೇ ದೇವರನ್ನು ಮಾಡಿರ್ತಾರೆ. ದೇವರನ್ನ ನೋಡಿಕೊಂಡು ದರ್ಶನ ಎಲ್ಲ ಮುಗಿಸ್ಕೊಂಡು ಮತ್ತು ಜಾತ್ರೆಯಲ್ಲಿ ಸ್ವಲ್ಪ ಹೊತ್ತು ಹೋಗಿ ಬಂದ್ರಾಯಿತು ಅಂತ ಎಲ್ಲರೂ ಜಾತ್ರೆಯಲ್ಲಿ ಬಂದ್ವಿ. ನೆಕ್ಸ್ಟು ಮತ್ತು ರಾತ್ರಿ ವೇಳೆ ಪಲ್ಲಕ್ಕಿ ಉತ್ಸವ ಇರುತ್ತೆ. ಆಮೇಲೆ ಐದು ಜನ ಮುತ್ತೈದೆಯರು ಕೊಡ ಹೊತ್ಕೊಂಡಿರ್ತಾರೆ, ಅಂದರೆ ಕುಂಭನ ಹೊತ್ಕೊಂಡಿರ್ತಾರೆ. ಐದು ಸುತ್ತು ಸುತ್ತ ಹಾಕಿದ ಮೇಲೆ ಎಲ್ಲರೂ ಕೂತ್ಕೋಬೇಕು. ನೆಕ್ಸ್ಟು ಒಂದೊಂದು ಕೊಡಕ್ಕೆ ಒಂದೊಂದು ಮಳೆ ಹೆಸರನ್ನು ಇಟ್ಟಿರ್ತಾರೆ. ತೇರಿನ ಮುಂದೆ ಇಟ್ಟು ಕೊಡನೆಲ್ಲ ಇಟ್ಟು ಪೂಜೆಯನ್ನು ಮಾಡ್ತಾರೆ ತುಂಬ ಹೊತ್ತು. ಆಮೇಲೆ ಅವರಿಗೂ ಕೂಡ ಉಡಿ ತುಂಬಿ, ಊರಿನ ಹೆಣ್ಮಕ್ಳು ಕೂಡ ಅಲ್ಲೇ ಬೇಗ ಮಗು ಆಗಲಿ ಅಂತ ಉಡಿ ತುಂಬಿಸ್ಕೋಬಹುದು. ಮತ್ತು ಪೂಜೆ ಮಾಡಿರ್ತಾರಲ್ಲ ಕೊಡಗಳು, ಅದರಲ್ಲಿ ಯಾವ ಕೊಡ ಸೋರುತ್ತೋ, ಅಂದರೆ ಯಾವ ಹೆಸರಿಂದ ಸೋರುತ್ತೋ ಆ ವರ್ಷ ಆ ಮಳೆ ಆಗುತ್ತೆ ಅಂತ ನಂಬಿಕೆ. ಲಾಸ್ಟ್ ಇಯರು ಅಂದರೆ ಹೋದ ವರ್ಷ ಎಲ್ಲ ಕೊಡಗಳು ಸೋರಿದ್ದು, ಅದಕ್ಕೆ ಆ ಮಳೆರಾಜೇಂದ್ರನ ಕೃಪೆಯಿಂದ ಸಂಪೂರ್ಣ ಮಳೆ ಆಯಿತು. ಮಳೆ ಬೆಳೆ ಎಲ್ಲ ಚೆನ್ನಾಗಾಯಿತು. ಈ ವರ್ಷವೂ ಮಳೆ ಬೆಳೆ ಎಲ್ಲ ಚೆನ್ನಾಗಾಗಲಿ ಅಂತ ಮಳೆಪ್ಪಜ್ಜನ ಬೇಡ್ಕೋತೀನಿ.
ನೋಡಿ, ಈ ಕಡೆ ಶಸ್ತ್ರ ಕೂಡ ಆಡ್ತಿರ್ತಾರೆ. ಯಾರಾದರೂ ಬೇಡ್ಕೊಂಡು ಇಲ್ಲಿ ಶಸ್ತ್ರ ಕೂಡ ಹಾಕಿಸ್ಕೋತಾರೆ. ಎಲ್ಲರೂ ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಮತ್ತೆ ಮಠದ ಕಡೆ, ಅಂದರೆ ಮಠದ ಕಡೆ ಗದ್ದಿಗೆ ಎಲ್ಲ ಇರ್ತವೆ, ಅದನ್ನು ಐದು ಸುತ್ತು ಹಾಕಬೇಕು. ಹೀಗೆ ಎಲ್ಲ ಪೂಜೆ ಎಲ್ಲ ಮಾಡಿಕೊಂಡು ರಾತ್ರಿ ಎರಡರಿಂದ ಮೂರು ಗಂಟೆ ತನಕ ಹೀಗೆ ಆರತಿ ಎಲ್ಲ ಬೆಳಗೋದು ಇರುತ್ತೆ ಕಾರ್ಯಕ್ರಮ. ಜಾತ್ರೆದು ಎಲ್ಲ ಕರೆಕ್ಟಾಗಿ ವಿಡಿಯೋ ಮಾಡೋಕ್ಕೆ ಆಗಿಲ್ಲ ನನಗೆ, ಯಾರು ಏನು ಅನ್ಕೋಬೇಡಿ. ಎಷ್ಟಾಗುತ್ತೋ ಅಷ್ಟು ಮಾಡಿದ್ದೀನಿ, ಹಾಕಿದ್ದೀನಿ. ಇಷ್ಟು ನಮ್ಮೂರ ಜಾತ್ರೆ ವಿಡಿಯೋ. ಅಂದರೆ ಹೀಗೆಲ್ಲ ಜಾತ್ರೆ ನಡೆಯುತ್ತೆ. ಮುಂದಿನ ಜಾತ್ರೆ ವಿಡಿಯೋದಲ್ಲಿ ಚೆನ್ನಾಗಿ ಎಲ್ಲ ವಿಡಿಯೋ ಮಾಡಿಕೊಂಡು ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ, ಮಳೆರಾಜೇಂದ್ರ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.